ರೋಹಿತ್ನ ಮುಂಬೈ ತಿರಸ್ಕರಿಸಿತು. ಈ ಮೂರು ತಂಡ Rohit Sharma ಗೆ ನೀಡಿತು ಇಷ್ಟು ಕೋಟಿಯ ಆಫರ್. ಈಗ ಮುಂಬೈ ತಂಡವನ್ನು ಬಿಡಲಿದ್ದಾರೆ ರೋಹಿತ್. ಹಾಗಾದರೆ ಹೇಗೆ ಮುಂಬೈ ತಿರಸ್ಕರಿಸಿದ ನಂತರ ರೋಹಿತ್ಗೆ ಮೂರು ದೊಡ್ಡ ತಂಡದಿಂದ ಆಫರ್ ಸಿಕ್ಕಿದೆ ಮತ್ತು ಈಗ Rohit Sharma ಯಾವ ತಂಡಕ್ಕೆ ಹೋಗಲಿದ್ದಾರೆ ಎಂಬ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ Rohit Sharma ಅವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಸ್ನೇಹಿತರೆ, ಸದ್ಯಕ್ಕೆ ಮುಂಬೈ ತಂಡ ಮತ್ತು Rohit Sharma ನಡುವೆ ಗೊಂದಲ ಉಂಟಾಗಿದೆ ಮತ್ತು ಇದರ ಆರಂಭ ಕೆಲವು ದಿನಗಳ ಮುಂಚೆ ಅಷ್ಟೇ ಆಯಿತು. ಏಕೆಂದರೆ ಹಾರ್ದಿಕ್ ಪಾಂಡ್ಯ ಗುಜರಾತ್ ತಂಡವನ್ನು ಬಿಟ್ಟು ಮುಂಬೈ ತಂಡಕ್ಕೆ ಮರಳಿದರು. ಹೌದು ಸ್ನೇಹಿತರೆ, ಯಾರಿಗೂ ಗೊತ್ತಾಗದೆ ಮುಂಬೈ ತಂಡ ಸೀಕ್ರೆಟ್ ಆಗಿ ಗುಜರಾತ್ ತಂಡಕ್ಕೆ ಹಣವನ್ನು ನೀಡಿ ಹಾರ್ದಿಕ್ ಪಾಂಡ್ಯ ಅವರನ್ನು ಮುಂಬೈ ತಂಡಕ್ಕೆ ಕರೆಸಿಕೊಂಡರು ಮತ್ತು ಹಾರ್ದಿಕ್ ಪಾಂಡ್ಯ ಕೂಡ ಹೆಚ್ಚು ಹಣ ಸಿಕ್ಕ ಕಾರಣಕ್ಕೆ ಮುಂಬೈ ತಂಡಕ್ಕೆ ಮರಳಿದರು. ಮತ್ತು ಆ ಸಮಯದಲ್ಲಿ ಮುಂಬೈ ತಂಡದ ನಾಯಕನ ಸ್ಥಾನಕ್ಕೆ ಯಾವುದೇ ರೀತಿಯ ಚರ್ಚೆ ಆಗಿರಲಿಲ್ಲ. ಆದರೆ ಡಿಸೆಂಬರ್ ಹದಿನೈದರಂದು ಬಂದ ಸುದ್ದಿ ಕೇಳಿ Rohit Sharma ಅವರ ಅಭಿಮಾನಿಗಳ ಹೃದಯ ನುಚ್ಚು ನೂರಾಗಿದೆ. ಏಕೆಂದರೆ ಮುಂಬೈ ತಂಡವನ್ನು ಐದು ಬಾರಿ ಚಾಂಪಿಯನ್ ಮಾಡಿದ Rohit Sharma ಅವರನ್ನು ಇದ್ದಕ್ಕಿದ್ದಂತೆ ನಾಯಕನ ಸ್ಥಾನದಿಂದ ಕಿತ್ತು ಹಾಕಿ ಅವರ ಸ್ಥಾನದಲ್ಲಿ ಹಾರ್ದಿಕ್ ಪಾಂಡ್ಯಗೆ ಅವಕಾಶ ನೀಡಿದರು. ಹಾಗೂ ಈ ಸುದ್ದಿಯನ್ನು ಕೇಳಿದ ನಂತರ RCB, ಹೈದರಾಬಾದ್ ತಂಡ ಮತ್ತು ಪಂಜಾಬ್ ತಂಡ Rohit Sharma ಅವರ ಹಿಂದೆ ಬಿದ್ದಿದೆ. ಏಕೆಂದರೆ ಈ ಮೂರು ತಂಡದ ಹತ್ತಿರ ಕೂಡ ನಾಯಕನ ಸ್ಥಾನವನ್ನು ಅದ್ಭುತವಾಗಿ ನಿಭಾಯಿಸುವ ಯಾವುದೇ ಆಟಗಾರ ಇಲ್ಲ. ಆದ್ದರಿಂದ Rohit Sharma ಅವರನ್ನು ತಂಡದಲ್ಲಿ ಸೇರಿಸಿಕೊಳ್ಳಲು ಈ ಮೂರು ತಂಡಗಳು ಒಬ್ಬರಿಗಿಂತ ಒಬ್ಬರು ಅದ್ಭುತವಾದ ಅಮೌಂಟ್ ನ ಆಫರ್ ಅನ್ನು ನೀಡಿದೆ. ಆದರೆ ಮತ್ತೊಂದು ಕಡೆ ನಾಯಕನ ಸ್ಥಾನವನ್ನು ಕಿತ್ತುಕೊಂಡಿದ್ದರೂ ಕೂಡ ಮುಂಬೈ ತಂಡಕ್ಕೆ ಲಾಯಲ್ ಆಗಿರುವ Rohit Sharma ಅವರು ಇದರ ಬಗ್ಗೆ ಯಾವುದೇ ರೀತಿಯ ರೆಸ್ಪಾನ್ಸ್ ಅನ್ನು ನೀಡಿಲ್ಲ. ಈ ವಾಕ್ಯ ತೋರಿಸುತ್ತದೆ Rohit Sharma ಅವರು ತನ್ನ ತಂಡಕ್ಕಾಗಿ ಎಷ್ಟು ನಿಷ್ಠಾವಂತ ಆಟಗಾರನೆಂದು. ಸ್ನೇಹಿತರೆ, ನಿಮ್ಮ ಪ್ರಕಾರ Rohit Sharma ಅವರು ಮುಂಬೈ ತಂಡವನ್ನು ಬಿಟ್ಟರೆ ಯಾವ ತಂಡದಲ್ಲಿ ಆಡಬೇಕೆಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.